ಶ್ರೀರಾಮ ಮಂದಿರ ಉದ್ಘಾಟನೆ ವಿಚಾರವಾಗಿ ಪ್ರಧಾನಿ ಮೋದಿಯವರನ್ನ ಟೀಕಿಸಿದ ಮಾಜಿ ಸಿಎಂ ವೀರಪ್ಪ ಮೊಯ್ಲಿಗೆ ಟಾಂಗ್. ಪ್ರಧಾನಿ ಮೋದಿ ಉಪವಾಸ ವೃತವನ್ನ ಟೀಕಿಸಿದ ಹಿನ್ನೆಲೆ ಮುಧೋಳದಲ್ಲಿ ಮಾಜಿ ಡಿಸಿಎಂ ವೀರಪ್ಪ ಮೊಯ್ಲಿ ವಿರುದ್ಧ ಕಿಡಿಕಿಡಿ. ವೀರಪ್ಪ ಮೊಯ್ಲಿ ಒಬ್ಬ ಸ್ಕ್ರ್ಯಾಪ್ ಆದ ರಾಜಕಾರಣಿ, ಸಮಚಿತ್ತವನ್ನ ಕಳೆದುಕೊಂಡಿದ್ದಾರೆ ಒಬ್ಬ ಮಾಜಿ ಸಿಎಂ. ಅವರು ಕೇವಲ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯವರನ್ನ ಮೆಚ್ಚಿಸೋದಕ್ಕೆ ಮೋದಿ ಅವರನ್ನ ಟೀಕೆ ಮಾಡಿದ್ದಾರೆ. 600 ಪುಟಗಳ ರಾಮಾಯಣದ ಅನ್ವೇಷಣೆ ಬರೆದಿದ್ದ ಮೊಯ್ಲಿ ಅವರನ್ನ ಒಬ್ಬ ಸಾಹಿತಿ ಅಂತ ತಿಳಿದುಕೊಂಡಿದ್ದೆ. ಆದರೆ ಈಗ ಅದು ಪ್ರಶ್ನಾತೀತ. ಈ ವಿಶ್ವದ 155ಕ್ಕೂ ಅಧಿಕ ರಾಷ್ಟ್ರಗಳು ಶ್ರೀರಾಮ ಮಂದಿರದ ಉದ್ಘಾಟನೆ ಸ್ವಾಗತ ಮಾಡಿದ್ದಾರೆ. ಜನರ ದೀಪಾವಳಿ ಹಬ್ಬದಂತೆ ಸಂಭ್ರಮಿಸಿದ್ದಾರೆ. ಆದರೆ ವೀರಪ್ಪ ಮೊಯ್ಲಿ ಕೇವಲ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರನ್ನ ಮೆಚ್ಚಿಸುವುದಕ್ಕೆ ಟೀಕೆ ಮಾಡಿದ್ದಾರೆ. ಇನ್ನು ನಿಮ್ಮನ್ನ ಜನ ಒಪ್ಪೋದಿಲ್ಲ, ಮತ್ತೆ ನೀವು ಸಂಸದರಾಗಲು ಸಾಧ್ಯವೇ ಇಲ್ಲ. ಜನ ನಿಮ್ಮನ್ನ ತಿರಸ್ಕರಿಸ್ತಾರೆ. ನೀವು ನಿಮ್ಮ ಹೇಳಿಕೆಯನ್ನ ಮತ್ತೊಮ್ಮೆ ಪರಿಶೀಲಿಸಿ ಪ್ರಧಾನಿ ಮೋದಿಯವರ ಕ್ಷಮೆ ಕೇಳಲಿ. ವೀರಪ್ಪ ಮೊಯ್ಲಿ ವಿರುದ್ಧ ಸ್ಕ್ರಾಪ್ ರಾಜಕಾರಣಿ ಅಂತ ಹರಿಹಾಯ್ದ್ರು ಮಾಜಿ ಡಿಸಿಎಂ ಗೋವಿಂದ ಕಾರಜೋಳ.
ಅಂತ ಹೇಳಿದ್ದನ್ನ ಮತ್ತು ದೇವಾಲಯದ ಒಳಗಡೆ ಅವರು ಪ್ರವೇಶ ಮಾಡಿದ್ದನ್ನ ಅವರು ಆಕ್ಷೇಪಣೆ ಮಾಡಿ ಕೆಟ್ಟ ಶಬ್ದಗಳಲ್ಲಿ ನಿಂದಿಸಿದ್ದಾರೆ. ವೀರಪ್ಪ ಮೊಯ್ಲಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ವೀರಪ್ಪ ಮೊಯ್ಲಿ ಅವರೇ, ನೀವೊಬ್ಬ ಸ್ಕ್ರಾಪ್ ಆದಂತ ರಾಜಕಾರಣಿ. ಈ ರಾಜ್ಯದ ಜನ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮ ಅಧಿನಾಯಕಿ ಸೋನಿಯಾ ಗಾಂಧಿ ಅವ್ರನ್ನ ಸಂತೃಪ್ತಿಗೊಳಿಸಲಿಕ್ಕೆ ನರೇಂದ್ರ ಮೋದಿಜಿ ಅವ್ರನ್ನ ಟೀಕೆ ಮಾಡೋದು ಸರಿಯಲ್ಲ. 600 ಪುಟಗಳ ರಾಮಾಯಣ ಅನ್ವೇಷಣೆ ಬರೆದು ಜನರು ನೀವೊಬ್ಬರು ಸಾಹಿತಿ ಅಂತ ತಿಳ್ಕೊಂಡಿದ್ದರು. ಆದರೆ ನಿಮ್ಮ ಮನಸ್ಥಿತಿ ನೋಡಿದಾಗ ನೀವು ಸಾಹಿತ್ಯ ಅನ್ನೋದು ಪ್ರಶ್ನಾರ್ಥಕ ಆಗ್ತದೆ. ಹಿರಿಯ ರಾಜಕಾರಣಿಯಾಗಿ ದೇಶದ ಪ್ರಧಾನಮಂತ್ರಿ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಿರಲ್ಲ, ನಿಮ್ಮ ಹೀನ ಮನಸ್ಥಿತಿ ತೋರಿಸ್ತದೆ. ನೀವು ಯಾವುದೇ ಪರಿಸ್ಥಿತಿ ಒಳಗೆ ತಿರುಗಿ ಈ ರಾಜ್ಯದಲ್ಲಿ ಸಂಸತ್ ಸದಸ್ಯರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಜನ ನಿಮ್ಮನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಖುಷಿ ಪಡಿಸ್ಬೋದು ನೀವು, ಆದ್ರೆ ತಿರುಗಿ ನೀವು ಸಂಸತ್ ಸದಸ್ಯರಾಗ್ಲಿಕ್ಕೆ ಸಾಧ್ಯ ಇಲ್ಲ ಮೊಯ್ಲಿ ಅವರೇ. ಅವ್ರನ್ನ ಸಂತೃಪ್ತಿಗೊಳಿಸ್ಲಿಕ್ಕೆ ಇಂಥ ಮಾತುಗಳನ್ನ ಆಡೋದು ಹೀನ ಮನಸ್ಥಿತಿ ಎದ್ದು ಕಾಣ್ತದ.